ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಂದರೆ ಆರಾಮು, ಇಲ್ಲ ಅಂದರೆ ಇಲ್ಲ. ಯಾಕೆ ಇಷ್ಟು ಬೇಜಾರಂತ ಹೇಳ್ತಿದ್ದೀನಿ ಅಂದರೆ, ಇವತ್ತಿನ ಲಾಗು ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರ್ತದ ಏನಂತ. ನಮ್ಮಂಥ ಮಿಡಿಲ್ ಕ್ಲಾಸ್ ಜನ ಈ ಚಾನಲ್ ಮಾಡಬೇಕು ಅಂತ ಕಷ್ಟಪಟ್ಟು ಮಾಡ್ತಾರೆ. ಹಾಗೆ ಏನೆಲ್ಲ ಕಷ್ಟಪಡ್ತಾರಂತ ಅವರು ಕಷ್ಟಪಡೋರಿಗೆ ಗೊತ್ತು. ಅದಕ್ಕೂ ನೀವು ಸಪೋರ್ಟ್ ಮಾಡ್ತೀರ ಅಂದರೆ, ಯಾರಿಗೂ ಜಾಸ್ತಿ ಜನ ಏನು ಮಾಡ್ತಾರಂದರೆ, ಮುಖ ತೋರಿಸಿದವ್ರಿಗೆ ಅಷ್ಟೇ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಅವರೊಂದೇ ಲಾಗ್ ಮಾಡ್ತಾರೆ, ಈ ನಮ್ಮಂಥವ್ರು ಲಾಗ್ ಚಲೋ ಕಾಣೋಂಗಿಲ್ಲ. ಅದಕ್ಕೂ ಅವರಿಗೆ ಗೊತ್ತಾಗಬೇಕದು ಯಾಕೆ ಹಂಗೆ ಮಾಡ್ತಾರಂತ. ನಾವು ಮುಖ ತೋರಿಸಿಲ್ಲ ಅಂದರೆ ಅದು ಲಾಗ್ ಚಲೋ ಇರಲ್ಲ, ಹೆಂಗೆ ಅವ್ರಿಗೆ ಗೊತ್ತಾಗಬೇಕದು. ಇನ್ನೊಂದು ಏನಂದರೆ, ಮನೆಯವ್ರಿಗೆ ಅಂದರೆ ಮನ್ಯಾಗ ಎಲ್ಲರ ಸಪೋರ್ಟ್ ಇದ್ರೇ ಈ YT ಚಾನಲ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ನನ್ನ ಥರನೇ ಆಗ್ತದೆ. ನಾವು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಅದಕ್ಕೆ ಹೇಳ್ತಿದ್ದೀನಿ. ನಮ್ಮ ಮನ್ಯಾಗ ನನಗೆ ಯಾರ ಸಪೋರ್ಟು ಇಲ್ಲ. ಇಲ್ಲದೇ ನಾನು ಮಾಡ್ತೀನಿ ಅಂತ ಮಾಡಿದೆ. ಆದರೆ ಈಗ ವೇವ್ಸೇ ಬರ್ತಿಲ್ಲ, ಯಾರೂ ನೋಡಲ್ಲ ನನ್ನ ಚಾನಲ್ಲು ವೀಡಿಯೋಗಳು. ಹಾಗಂತ ನನ್ನ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ನೋವಾಗಿದೆ. ಒಂದೊಂದು ಸರ್ತಿ ಏನಾಗ್ತದಂದರೆ, ಯಾವುದು ಬೇಡ ಅಂತ ಅನ್ನಿಸ್ಬಿಡ್ತದ, ಹಂಗಾಗ್ತದ. ಮತ್ತೇನಂದರೆ, ಏನು ಹೇಳ್ತಾರಂದರೆ, ಕಂಟೆಂಟ್ ಇರಬೇಕು, ತಮ್ನೇಲ್ ಚಲೋ ಇರಬೇಕು ಅಂತ ಎಲ್ಲ ಹೇಳ್ತಾರೆ. ನಾವು ಕಂಟೆಂಟು ಚಲೋ ಇರ್ತದೆ, ಎಲ್ಲರಿಗೂ ಯೂಸ್ ಆಗುವಂಥ ವೀಡಿಯೋನೇ ಮಾಡ್ತೀವಿ. ಮತ್ತು ಅದು ಬ್ಯಾಚ್ಲರ್ಗೆ ಮತ್ತು ಅಡುಗೆ ಕಲಿಯೋರಿಗೆ ಎಲ್ಲರಿಗೂ ಉಪಯೋಗ ಆಗ್ತದೆ ಅಂಥ ವೀಡಿಯೋನೇ ಮಾಡ್ತೀವಿ ನಾವು. ಅಂದರೆ ನಮ್ಮಂಥವರು ಮುಖ ತೋರಿಸ್ದೇ ಇರೋಂಥವ್ರದ್ದು ಎಲ್ಲರದ್ದು ಹೇಳ್ತೀನಿ. ಮತ್ತು ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ ಅಂತ ನಮಗೆ ಗೊತ್ತು. ಮನೆಯವ್ರಿಗೆ ಗೊತ್ತಿಲ್ದಂಗೆ ಮಾಡೋದಂದ್ರೆ ಸುಮ್ಮನೆನಾ? ನಾವು ಎಷ್ಟು ಕಷ್ಟಪಡ್ತೀವಿ ಅಂತ ನಮಗೆ ಗೊತ್ತು. ಅಷ್ಟೆಲ್ಲ ಕಷ್ಟಪಟ್ಟರು ನಮಗೇನು ಈಗ ಸಪೋರ್ಟ್ ಸಿಗ್ತಿಲ್ಲ ಅಂದರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಲಕತ್ತದ ನನಗಂತ್ರ. ಅದಕ್ಕೋಸ್ಕರ ನಾನು ಈಗ ಈ ಥರ ಒಂದು ಸ್ವಲ್ಪ ಬೇಜಾರಿಂದ ಹೇಳ್ತಿದ್ದೀನಿ, ನನ್ನ ಮನಸ್ಸಿನ ಮಾತು ಹೇಳ್ತಿದ್ದೀನಿ ಅಂತ ತಿಳ್ಕೊರಿ ನೀವು. ಹಂಗಾಗಿ ಈ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾರ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡೀನಿ. ಮತ್ತು ಮುಂದೆ ವೀಡಿಯೋ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ.
ನನಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕರೆ ಮಾತ್ರ ನಾನು ಮುಂದೆ ವೀಡಿಯೋ ಮಾಡೋಕ್ಕೆ ಆಗ್ತದೆ. ನನಗೆ ಈಗ ಸದ್ಯಕ್ಕಂದರೆ 20,000 ಸಬ್ಸ್ಕ್ರೈಬರ್ ಇದ್ದಾರೆ, ಅಂದರೂ ಸಪೋರ್ಟ್ ಸಿಗ್ತಿಲ್ಲ. ಒಂದು ವೀಡಿಯೋಗೆ 20-30 ಅಷ್ಟೇ ವ್ಯೂಸ್ ಬರ್ತಾವೆ. ನಮ್ಮ ವೀಡಿಯೋ ಯಾಕೆ ನೋಡಲ್ಲ ಅಂತ ನನ್ಗೆ ಗೊತ್ತಾಗವಲ್ದು. ಯಾಕೆ ಇಷ್ಟ ಆಗಲ್ಲ? ಹುಚ್ಚು ಹುಚ್ಚು ಮಾಡ್ತಾರೆ. ಹಾಗೆ ಬಣ್ಣ ಬಣ್ಣದ ಮಾತು ಹೇಳೋರ್ಗೆ ಅಷ್ಟೇ, ಅಂದರೆ ಬಣ್ಣದ ಮಾತಿಗೆ ಅಷ್ಟೇ ಮರಳಾಗ್ತಾರೆ ಅಂತ ನನಗೆ ಗೊತ್ತಾಯಿತು. ಒಂದು ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ವೀಡಿಯೋ ಮಾಡ್ತಾರೆ, ಅದ್ರಾಗ ಕಂಟೆಂಟು ಇರಲ್ಲ, ತಮ್ನೇಲು ಚೆನ್ನಾಗಿರಲ್ಲ, ಕಂಟೆಂಟು ಇರಲ್ಲ. ಅಂದರೆ ಹೇಳೋದೊಂದು ಮಾಡೋದೊಂದು ಮಾಡ್ತಾರೆ. ಆದರೂ ಅವರಿಗೆ ಲಕ್ಷ ಲಕ್ಷ ವ್ಯೂಸ್ ಬರ್ತಾವೆ. ಅಂಥವ್ರಿಗೆ ಅಷ್ಟೊಂದು ಜನ ಮುಗಿಬಿದ್ದು ನೋಡ್ತಾರೆ. ನಾವು ಯೂಸ್ ಮಾಡೋ ಅಂತ ಅಂದರೆ ಯೂಸ್ ಆಗುವಂಥ ವೀಡಿಯೋ ಮಾಡಿದ್ರೂ ನಮಗೆ ಯಾರೂ ನೋಡಲ್ಲ. ಹಾಗೆ ನಮ್ಮನ್ನ ಯಾರೂ ಇಷ್ಟಪಡಲ್ಲ. ಮಿಡಿಲ್ ಕ್ಲಾಸ್ ಜನ ಅಂದ್ರೇ ಅಷ್ಟು ಕೇವಲವಾಗಿ ನೋಡ್ತಾರೆ ಎಲ್ಲರೂ. ಅದಕ್ಕೆ ನನಗಂತೂ ಭಾಳ ಅದು ನೋವಾಗ್ಯದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ವಿಡಿಯೋ ಮಾಡ್ತೀನಿ ಅಂತ ಯಾರೆಲ್ಲ ಬೇಜಾರು ಮಾಡ್ಕೋಬೇಡಿ. ನನಗೆ ಜಾಸ್ತಿ ಬೇಜಾರಾಗಿದೆ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಮುಂದೆ ವಿಡಿಯೋ ಮಾಡ್ತೀನೋ ಇಲ್ಲ ಅಂತ ನನಗೆ ಭರವಸೆ ಇಲ್ಲ. ನೀವು ಭರವಸೆ ಕೊಟ್ಟರೆ ನಾನು ಮುಂದಿನ ವೀಡಿಯೋದಾಗ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ, ಯಾಕಂದರೆ ಯಾರೂ ನೋಡೋಂಗೆ ಇಲ್ಲ ನಮ್ಮ ವೀಡಿಯೋನ, ಅದಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬೋದು. ಇದು ಭಾಳ ಬೇಜಾರಿಂದ ಮಾಡ್ತಿರೋ ವಿಡಿಯೋ ನೋಡಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ಲಾಗ್ ಯಾಕೆ ಮಾಡಿಲ್ಲ ಅಂತ ನಿಮಗೆ ಇದರಲ್ಲೇ ಗೊತ್ತಾಗಿರ್ತದೆ, ತಮ್ನೇಲ್ ನೋಡಿದರೆ ಗೊತ್ತಾಗಿರ್ತದೆ. ಹಾಗೆ ನಾನೀಗ ಹೇಳ್ತಿರೋ ವಿಷಯನ ಗೊತ್ತಾಗ್ತದೆ. ವೀಡಿಯೋಸ್ ಯಾರು ಜಾಸ್ತಿ ಅಂದರೆ ವ್ಯೂಸ್ ಬರ್ತಿಲ್ಲ ಅಂತ ನಾನು ಇಷ್ಟು ದಿನ ವೀಡಿಯೋನೇ ಮಾಡೋಕ್ಕೆ ಮನಸ್ಸು ಬಂದಿಲ್ಲ. ಆದರೆ ಇವಾಗ ನೋವಿಂದ ಈ ವಿಡಿಯೋ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್.